ಸಾರ್ವಜನಿಕರಿಗಿರುವಂತ ಆಸ್ತಿ ಮ್ಯಾಲ ಕಾಂಗ್ರೆಸ್ ಕಣ್ ಹಾಕೈತಿ. ಅವರಿಗೆ ನೂರು ಭವನ ನಿರ್ಮಾಣ ಮಾಡಾಕ ಸರ್ಕಾರದ ಜಾಗನ ಬೇಕು. ಕರ್ನಾಟಕದ ಸಾರ್ವಜನಿಕರೆಲ್ಲ ಕಾಂಗ್ರೆಸ್ ಪಕ್ಷದವ್ರು ಇದ್ದಾರೇನ್ರಿ? ಡಿ ಕೆ she ಅವರು ಆರು ವರ್ಷ ಅಧ್ಯಕ್ಷ ಆಗಿದ್ದ ಖುಷಿಗೆ ಈ ಕೆಲಸ ನಡೆದೈತಿ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಜಮೀನು ಲಕ್ಷಕ್ ಲೆಕ್ಕದಾಗ ಇವ್ರಿಗೆ ಸಿಗತೈತಿ. ಇಷ್ಟೆಲ್ಲಾ ಕಾಂಗ್ರೆಸ್ ಮಾಡಾಕತ್ರುನು ಲುಕ್ಸಾನ್ ಆಗಕತ್ತಿರೋದು ಯಾರಿಗೆ? ಕಾಂಗ್ರೆಸ್ ಅನ್ನೋ ಪುರಾಣ ಕಾಲದ ಪಕ್ಷ, ಅದು ಎಷ್ಟು ಸಾವಿರ ವರ್ಷ ಆಗೈತೋ. ಈಗ ರಾಜ್ಯಾದ್ಯಂತನೋ ದೇಶಾದ್ಯಂತನೋ ಜಗತ್ತಿನಾದ್ಯಂತನೋ ಅಥವಾ ಬ್ರಹ್ಮಾಂಡದಾದ್ಯಂತನೋ ಎಲ್ಲಿ ಬೇಕಾದ್ರೂ ಎಷ್ಟು ಬೇಕಾದ್ರೂ ಶಾಖೆಗಳನ್ನ ಕಟ್ಕೊಳ್ಳಿ, ಎಷ್ಟು ಬೇಕಾದ್ರೂ ಕಟ್ಟಡಗಳನ್ನ ಕಟ್ಟಿಸ್ಕೊಳ್ಳಿ, ಯಾರೊಬ್ಬರದು ಅಬ್ಜೆಕ್ಷನ್ ಇಲ್ಲ. ಆದ್ರ ಯಾರ ರೊಕ್ಕದಾಗ ಕಟ್ಸಾಕತ್ತೀರಿ? ನಿಮ್ಮ ಪಕ್ಷದ ರೊಕ್ಕದಾಗ ನಿಮಗೋಸ್ಕರ ಜಮೀನು ತಗೊಳ್ರಿ, ಬಿಲ್ಡಿಂಗ್ಗಳು ಕಟ್ಟಿಸ್ಕೊರ್ರಿ. ಇಲ್ಲಂದ್ರ ಯಾರು ನಿಮಗ್ ಬೇಕಾದವರು ಟ್ರಂಪ್ ಅಂತವ್ರೋ ಸೋರೋಸ್ ಅಂತವ್ರೋ ಅನುದಾನ ಅಂತ ಕೊಟ್ರು ಅಂದ್ರೆ ಆ ರೊಕ್ಕವನ್ನ ಸ್ವೀಕರಿಸಿ ಅದರಿಂದ ನೀವು ಬೇಕಾದಷ್ಟು ಬಿಲ್ಡಿಂಗ್ಗಳನ್ನ ಕಟ್ಟಿಸ್ಕೊರಿ. ಅದನ್ನ ಬಿಟ್ಟು ನೀವು ರಾಜ್ಯದಾಗ ಸಾಲಿಗಿ, ಪಾರ್ಕಿಗಿ, ಗ್ರಂಥಾಲಯ, ಹಾಸ್ಪಿಟಲ್ಗಂತಿರೋ ಜಾಗದಾಗ ನಿಮ್ಮ ಪಕ್ಷದ ಭವನಗಳನ್ನ ಕಟ್ಟಿಸ್ಕೋತೀನಿ ಅಂದ್ರ ಹೆಂಗಾಕೈತ್ರಿ? ಅದನ್ನು ಮೂರು ಮತ್ತೊಂದು ಕಾಸಿಗೆ ಜಮೀನನ್ನ ತಗೊಂಡು ಹಿಂಗ ಮಾಡಿದ್ರ ನಿಮ್ಮದು ಯಾವ ರೀತಿ ಸಾಧನೆ ಆಯ್ತ್ರಿ? ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾಗಿ ಆರು ವರ್ಷ ಆಯ್ತಂತ. ಅದ ಖುಷಿಗೆ ನೂರು ಕಾಂಗ್ರೆಸ್ ಭವನವನ್ನ ಕಟ್ಟಾಕ್ ಹೊಂಟಾರ. ಯಾರೇನೇ ಹೇಳಿದ್ರು, ಯಾರು ಏನೇ ಮಾತಾಡಿದ್ರು, ಯಾರು ಏನು ಬೇಕಾದ್ರೂ ಮಾಡ್ಕೊಂಡ್ರು ನಾವು ಕಟ್ಟಿಸೇ ಸಿದ್ಧ ಅಂತ ಹೇಳಿಬಿಟ್ಟಾರ. ಹಂಗ ಎಲ್ಲಾ ಜಿಲ್ಲಾಡಳಿತಗಳಿಗೆ ಒಂದು ಸೂಚನೆಯನ್ನು ಕಳಿಸಿದ್ರು, ಕಾಂಗ್ರೆಸ್ ಭವನಗಳನ್ನ ಮಾಡಾಕತ್ತೀವಿ, ಹಿಂಗಾಗಿ ನೀವು ನಮಗ ಮಾರ್ಕೆಟ್ ಪ್ರೈಸ್ಗಿನ ಕಡಿಮೆ ದರದೊಳಗ, ರಿಯಾಯಿತಿ ದರದೊಳಗ ಜಮೀನುಗಳನ್ನ ಕೊಡ್ರಿ ಅಂತ. ಮಾರ್ಕೆಟ್ ದರದೊಳಗ ಎಷ್ಟು ಕಡಿಮೆ ಅಂತ ಗೊತ್ತಿಲ್ಲ. ಈಗ ನೂರು ರೂಪಾಯಿಗೆ ಒಂದು ಜಮೀನು ಐತಿ ಅಂತ ಇಟ್ಕೊಂಡ್ರ ಹತ್ತು ರೂಪಾಯಿಗೆ ಕೊಡ್ರಿ ಅಂತ ಕೇಳಾಕತ್ತಾರೋ ಅಥವಾ ನೂರು ರೂಪಾಯಿ ಸೈಟನ್ನ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ರಿ ಅಂತ ಕೇಳಾಕತ್ತಾರೋ. ಒಂದ್ ವೇಳೆ ತೊಂಬತ್ತೊಂಬತ್ತು ರೂಪಾಯಿಗೆ ಸೈಟ್ ಕೊಡ್ರಿ ಅಂತ ಕೇಳಿದ್ರು ಅಂದ್ರ ಒಂದ್ ರೂಪಾಯಿ ಹೋಗ್ಲಿ ಬಿಡಪ್ಪ, ದೇಶ ಕಟ್ಟಾಕತ್ತಿರೋ ಕಾಂಗ್ರೆಸ್ ಪಕ್ಷ ಏನಾರೇ ಮಾಡ್ಕೊಳ್ಳಿ, ಉದ್ಧಾರ ಆಗ್ಲಿ ಅನ್ನಬಹುದು. ಆದ್ರ ನೂರು ರೂಪಾಯಿ ಸೈಟ್ನ ಹತ್ತು ರೂಪಾಯಿ ಕೊಡ್ರಿ ಅಂತ ಕೇಳಿದ್ರ ಲುಕ್ಸಾನ್ ಯಾರಿಗಾಗೋದೈತಿ? ಇಡೀ ರಾಜ್ಯದ ಜನ ಏನು, ನಿಮ್ಮ ಪಕ್ಷದವ್ರೇನು, ನಿಮ್ಮ ಪಕ್ಷದ ಕಾರ್ಯಕರ್ತರೇನು? ಇಲ್ಲಾಂದ್ರ ಇಡೀ ಕರ್ನಾಟಕನ ಕಾಂಗ್ರೆಸ್ ಪಕ್ಷದ್ದು. ಈಗಾಗ್ಲೇ ಹದಿಮೂರಕ್ಕೂ ಹೆಚ್ಚು ಜಿಲ್ಲೆ ಒಳಗ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಜಾಗ ಜಮೀನನ್ನ ಲಕ್ಷ ಲಕ್ಷಕ್ಕ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟಾರ. ಅವು ಯಾವ್ರಿ? ಸಿ ಎ ಸೈಟ್ಗಳು, ಸರ್ಕಾರದ ಸೈಟ್, ಸಾರ್ವಜನಿಕರಿಗಂತ ಇರೋ ಸೈಟ್ಗಳನ್ನ ಈ ಕಾಂಗ್ರೆಸ್ ಪಕ್ಷ ತನ್ನಗ ತನ್ನ ಭವನಗಳನ್ನ ನಿರ್ಮಾಣ ಮಾಡೋದಕ್ಕಾಗಿ ತಗೊಂಡೈತಿ. ಎಷ್ಟು ಬೆಲೆ ಬಾಳೋದನ್ನ ಎಷ್ಟು ರೊಕ್ಕ ಕೊಟ್ಟು ಹೆಂಗ್ ತಗೊಂಡೈತಿ ಇಲ್ಲಿ ಹೇಳ್ತೀನಿ ಕೇಳ್ರಿ.
ದೇವನಹಳ್ಳಿ ಒಳಗ ಸಿ ಎ ಸೈಟ್ ಹದಿನೇಳು ಪಾಯಿಂಟ್ ಮೂರು ಒಂದು ಕೋಟಿಗೆ ಅದು ಮಾರ್ಕೆಟ್ ದರ. ರಿಯಾಯಿತಿ ಒಳಗ ಕಾಂಗ್ರೆಸ್ ಸಿಕ್ಕಿದ್ದು ಎಂಬತ್ತಾರು ಪಾಯಿಂಟ್ ಐದು ಐದು ಲಕ್ಷ. ಗೌರಿಬಿದನೂರೊಳಗ ಒಂದು ಸಾವಿರದ ಎಂಟುನೂರ ಹದಿನಾರು ಚದರ್ ಮೀಟರ್ಗ ಒಂದು ಪಾಯಿಂಟ್ ಜೀರೋ ಎಂಟು ಕೋಟಿ ರೂಪಾಯಿ ಐತಿ. ರಿಯಾಯಿತಿ ದರದಾಗ ಕಾಂಗ್ರೆಸ್ ಸಿಕ್ಕಿದ್ದ ಐದು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ. ತುಮಕೂರೊಳಗ ಎರಡು ಎಕರೆ ಜಮೀನಿಗೆ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ಐತಿ. ರಿಯಾಯಿತಿ ದರದಾಗ ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿಗೆ ಸಿಕ್ಕೈತಿ. ಚಿಕ್ಕಬಳ್ಳಾಪುರದಾಗ ಮೂರ್ ಸಾವಿರದ ನಾಲ್ಕುನೂರ ನಾಲ್ಕು ಚದರ್ ಮೀಟರ್ಗ ನಾಲ್ಕು ಪಾಯಿಂಟ್ ಎಂಟು ಕೋಟಿ ಐತಿ. ರಿಯಾಯಿತಿ ದರದಾಗ ಇವರಿಗೆ ಇದು ಸಿಕ್ಕೈತಿ. ಮಂಡ್ಯದಾಗ ಸಾವಿರದ ನಾಲ್ಕುನೂರ ಐವತ್ತೇಳು ಚದರ್ ಮೀಟರ್ಗ ಒಂದು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ ಐತಿ. ರಿಯಾಯಿತಿ ದರದಾಗ ಇವರಿಗೆ ಈ ಸೈಟ್ ಸಿಕ್ಕೈತಿ. ಬೆಳಗಾವಿ ಒಳಗ ಒಂದು ಎಕರೆಗೆ ಕೋಟ್ಯಾಂತರ ರೂಪಾಯಿ ಐತಿ. ಇವ್ರಿಗೆ ಸಿಕ್ಕಿದ್ದು ಮಾರ್ಗಸೂಚಿ ದರದ ಐದು ಪರ್ಸೆಂಟ್. ಇನ್ನ ಹುಬ್ಬಳ್ಳಿ ಒಳಗ ಎರಡ್ ಸಾವಿರದ ಒಂಬೈನೂರ ಎಂಬತ್ತೆಂಟು ಚದರ್ ಮೀಟರ್ಗ ಐದು ಕೋಟಿ ರೂಪಾಯಿ ಐತಿ. ಕಾಂಗ್ರೆಸ್ಗೆ ಸಿಕ್ಕಿದ್ದು ಇಪ್ಪತ್ತೆಂಟು ಲಕ್ಷ ರೂಪಾಯಿಗೆ. ಕೊಪ್ಪಳದಾಗ ಮೂರ್ ಸಾವಿರದ ಏಳ್ನೂರ ನಲವತ್ತೊಂಬತ್ತು ಚದರ್ ಮೀಟರ್ಗ ಒಂದು ಪಾಯಿಂಟ್ ಮೂರು ಒಂದು ಕೋಟಿ ಐತಿ. ಇವರಿಗೆ ರಿಯಾಯಿತಿ ದರದಾಗ ಬಹಳ ಕಡಿಮೆಗೆ ಸಿಕ್ಕೈತಿ. ಬಾಗಲಕೋಟೆ ಒಳಗ ಅರ್ಧ ಎಕರೆಗ ಇಪ್ಪತ್ತು ಪಾಯಿಂಟ್ ಮೂರು ಲಕ್ಷ ರೂಪಾಯಿ ಐತಿ. ಇವರಿಗೆ ಸಿಕ್ಕಿದ್ದು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗೆ. ಶಿವಮೊಗ್ಗದಾಗ ಅರ್ಧ ಎಕರೆಗೆ ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಲಕ್ಷಕ್ಕ ಮಾರ್ಕೆಟ್ ದರ ಇದ್ರ ಕಾಂಗ್ರೆಸ್ಗೆ ಸಿಕ್ಕಿದ್ದು ಐವತ್ತೇಳು ಸಾವಿರದ ಐದ್ನೂರು ರೂಪಾಯಿಗೆ. ಎಷ್ಟು ಕಡಿಮೆ ಬೆಲೆಗೆ ಸಿಕ್ಕೈತಿ ನೋಡ್ರಿ. ಬರೇ ಮಾರ್ಗಸೂಚಿ ದರದ ಐದು ಪರ್ಸೆಂಟ್ಗೆ ಸಿಗ್ತೈತಿ ಅಂದ್ರ ನೂರು ರೂಪಾಯಿಗೆ ಐದು ರೂಪಾಯಿಗೆ ಸಿಕ್ಕ ಲೆಕ್ಕ ಅನ್ಕೋಬಹುದು ಅಂದಾಜು ನೋಡಿದ್ರ. ಅದು ಯಾರದ್ರಿ? ಕಾಂಗ್ರೆಸ್ ಪಕ್ಷದೇನಲ್ಲ, ಸರ್ಕಾರದ್ದು, ಸಾರ್ವಜನಿಕರದ್ದು. ಇನ್ನ ಲೀಸ್ಗ ಕಾಂಗ್ರೆಸ್ದವರು ಬ್ಯಾರೆ ರೀತಿನ ರೂಲ್ಸ್ ಮಾಡ್ಕೊಂಡ್ಬಿಟ್ಟಾರ. ಸಾಮಾನ್ಯವಾಗಿ ಸರ್ಕಾರಿ ಜಾಗವನ್ನ ಖಾಸಗಿದವ್ರಿಗೆ ಏನಾರೇ ಲೀಸ್ ಕೊಡಬೇಕು ಅಂದ್ರ ಅದಕ್ಕಂತ ಮಾರ್ಗಸೂಚಿ ದರ ನಿಗದಿ ಮಾಡಿರ್ತಾರ. ಇದೇ ರೀತಿನ ಪ್ರಾಸೆಸ್ ಐತಿ. ಬೇರೆ ಯಾರೇ ಖಾಸಗಿಯವ್ರು ತಗೊಂಡ್ರು ಇದನ್ನೇ ಫಾಲೋ ಮಾಡ್ತಾರ. ಬಟ್ ಕಾಂಗ್ರೆಸ್ ಬ್ಯಾರೇನ ರೂಲ್ಸ್ ಮಾಡ್ಕೊಂಡು ಮಾರ್ಗಸೂಚಿ ದರದೊಳಗ ಬರೀ ಐದು ಪರ್ಸೆಂಟು ಬಿಟ್ರೆ ಹತ್ತು ಪರ್ಸೆಂಟ್ ಅಷ್ಟ ಕೊಡ್ತೈತಂತ ಲೀಸ್ಗ. ಅದಕ್ಕೆಲ್ಲ ಒಪ್ಕೊಂಡು ಈಗ ಆಲ್ರೆಡಿ ಒಂದ್ ಎರಡು ಮೂರು ಕಡೆ ಲೀಸ್ಗುನು ಅಪ್ರೂವ್ ಆಗ್ಬಿಟ್ಟೈತಿ. ಉದಾಹರಣೆ ಹೇಳ್ತೇನೆ ಕೇಳ್ರಿ. ಹುಬ್ಬಳ್ಳಿ ಧಾರವಾಡ ಒಳಗ ಮಾರ್ಕೆಟ್ ಪ್ರೈಸ್ ಲೀಸ್ಗೆ ಎಷ್ಟೈತಿ ಅಂದ್ರ ಐದು ಪಾಯಿಂಟ್ ಆರು ಏಳು ಕೋಟಿ, ಮಂಜೂರಾತಿ ಆಗಿರೋದು ಇಪ್ಪತ್ತೆಂಟು ಲಕ್ಷ, ಐದು ಪರ್ಸೆಂಟ್ ದರದಂಗ. ದೇವನಹಳ್ಳಿ ಒಳಗ ಹದಿನೇಳು ಪಾಯಿಂಟ್ ಮೂರು ಒಂದು ಕೋಟಿಗೆ ಎಂಬತ್ತಾರು ಪಾಯಿಂಟ್ ಐದು ಐದು ಲಕ್ಷ. ತುಮಕೂರೊಳಗ ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಕೋಟಿ ರೂಪಾಯಿ ಇರೋ ಮಾರ್ಕೆಟ್ ದರ ಕಾಂಗ್ರೆಸ್ ಮಂಜೂರಾಗಿರೋದು ಒಂದು ಪಾಯಿಂಟ್ ಏಳು ಸೊನ್ನೆ ಕೋಟಿ. ಕೊಪ್ಪಳ ಒಳಗ ಒಂದು ಪಾಯಿಂಟ್ ಮೂರು ಒಂದು ಕೋಟಿ ಇರೋ ಮಾರ್ಕೆಟ್ ಪ್ರೈಸ್ ಕಾಂಗ್ರೆಸ್ಗೆ ಮಂಜೂರಾಗಿರೋದು ಆರು ಪಾಯಿಂಟ್ ಐದು ಲಕ್ಷ. ಇನ್ನ ಬೇರೆ ಬೇರೆ ಕಡೆ ಬೇರೆ ಬೇರೆ ರೇಟ್ ಐತಿ. ಬಸ್ ಸ್ಟ್ಯಾಂಡ್ ಹತ್ರ ಇದ್ರೆ ಆ ಸೈಟಿಗೆ ಬೇರೆ ವ್ಯಾಲ್ಯೂ ಇರ್ತೈತಿ, ಮೆಟ್ರೋ ಸ್ಟೇಷನ್ ಹತ್ರ ಇದ್ರೆ ಆ ಸೈಟಿಗೆ ಬೇರೆ ವ್ಯಾಲ್ಯೂ ಇರ್ತೈತಲ್ಲ, ಹಂಗ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ವ್ಯಾಲ್ಯೂ ಇರ್ತೈತಿ. ಕೋಟಿ ಕೋಟಿ ಕೊಡ್ಬೇಕಾದ ಜಾಗದಾಗ ಲಕ್ಷ ಸಾವಿರ ಲೆಕ್ಕದಾಗ ಕಾಂಗ್ರೆಸ್ ಅವನ್ನ ಲೀಸ್ಗೆ ಪಡ್ಯಾಕತ್ತೈತಿ. ಇವೆಲ್ಲ ಜಾಗ ಸರ್ಕಾರದ್ದು, ಸಾಮಾನ್ಯ ಜನರಿಗೆ ಸಾರ್ವಜನಿಕರಿಗೆ ಯೂಸ್ ಆಗ್ಲಿ ಅಂತ ಇರೋವಂಥವು. ಆದ್ರೂ ಕಾಂಗ್ರೆಸ್ ಸರ್ಕಾರ ತನ್ನ ವಿಶೇಷ ಅಧಿಕಾರವನ್ನ ಬಳಸಿ ಇದನ್ನ ತನ್ನ ಪಕ್ಷದ ಕಾಂಗ್ರೆಸ್ ಭವನವನ್ನ ನಿರ್ಮಾಣ ಮಾಡಕ ಬಳಸ್ಕೊಳ್ಳತೈತಿ. ಈ ರೀತಿ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟಿಂದ ಹೈಕೋರ್ಟ್ ತನಕ ಹೇಳಿದ್ರು ಅವರಿಗೆ ತಲೆಯಾಗ ಹೋಗ್ವಲ್ತು. ಕೋರ್ಟ್ಗಳು ಏನ್ ಹೇಳಿದ್ವು ಹಿಂದಂದ್ರ, ಈ ರೀತಿ ಸಾರ್ವಜನಿಕರಿಗೆ ಅಂತ ಮೀಸಲಿರೋ ಜಾಗವನ್ನ ಬೇರೆ ಯಾರೋ ಪಕ್ಷ, ವೈಯಕ್ತಿಕ ವ್ಯಕ್ತಿಗಳಿಗೆ, ಖಾಸಗಿ ವ್ಯಕ್ತಿಗಳಿಗೆ ಕೊಡುವಂತೇ ಇಲ್ಲ, ಆ ರೀತಿ ತಗೊಳ್ಳೋ ಹಂಗೂ ಇಲ್ಲ, ಜಿಲ್ಲಾಡಳಿತ ಕೊಡೋ ಹಂಗೂ ಇಲ್ಲ ಅಂತ ಖಡಕ್ ಎಚ್ಚರಿಕೆ ಕೊಟ್ಟಿತ್ತು. ಬಟ್ ಕಾಂಗ್ರೆಸ್ ಅವ್ರ ಕಡೆ ಸ್ಪೆಷಲ್ ಪವರ್ ಐತಲ್ಲ, ಅದರಿಂದ ಇದು ಸಾಧ್ಯ ಆಗತೈತಿ. ಕೋರ್ಟ್ಗೂ ಅವರು ಕ್ಯಾರೇ ಅನ್ನೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕೆಲಸ ಮಾಡೇ ಮಾಡ್ತನು ಅಂತ ಪಣ ತೊಟ್ಟು ಬಿಟ್ಟಾರ. ಎಷ್ಟಾದ್ರೂ ಡಿ ಕೆ ಶಿವಕುಮಾರ್ ಅವ್ರದ್ದು ಆಸ್ತಿ ಎರಡ್ ಸಾವಿರದ ನಾಲ್ಕರಾಗ ಏಳು ಕೋಟಿ ರೂಪಾಯಿ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಷ್ಟೊತ್ತಿಗೆ ಆ ಆಸ್ತಿ ಒಂದು ಸಾವಿರದ ನಾಲ್ಕುನೂರ ಹದಿನಾಲ್ಕು ಕೋಟಿ ರೂಪಾಯಿ ಆಗಿತ್ತು. ಏಳು ಕೋಟಿಯಿಂದ ಒಂದು ಸಾವಿರದ ನಾಲ್ಕುನೂರ ಹದಿನಾಲ್ಕು ಕೋಟಿಯಷ್ಟು ಬೆಳೆಸಿದ್ರು. ಇದ ಎಲೆಕ್ಷನ್ ಅಫಿಡವಿಟ್ ಒಳಗಿರುವಂತ ಮಾಹಿತಿ. ಅಂದ್ರೆ ಅವರ ವೈಯಕ್ತಿಕ ಆಸ್ತಿ ಯಾವುದೋ ಬಿಸ್ನೆಸ್ಸೋ ಇನ್ನೇನೋ ಮಾಡಿ ಅಷ್ಟರ ಮಟ್ಟಿಗೆ ಬೆಳೆಸಿದ್ರು. ಹಿಂಗ ತಮ್ಮ ಆಸ್ತಿನ ಬೆಳೆಸ್ಕೊಂಡು ಹೋಗಿರೋ ಡಿ ಕೆ ಶಿವಕುಮಾರ್ ಅವ್ರಿಗೆ ತಮ್ಮ ಪಕ್ಷದ ಆಸ್ತಿಯನ್ನ ಬೆಳೆಸೋದು ಏನು ಬಹಳ ಕಷ್ಟ ಇಲ್ರಿ. ಆದ್ರ ಈ ರೀತಿ ಬೆಳೆಸೋದು ಎಷ್ಟು ಸರಿ ರೀ? ಹಿಂಗೆಲ್ಲ ಬೆಳೆಸೋದು ಬೇಡ.